ಎಲ್ಲರಿಗೂ ನಮಸ್ಕಾರ. ಇವತ್ತು ಬಾಣಲಿ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಅಕ್ಕಿ ಹಿಟ್ಟಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಎಳ್ಳು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ ಸವರ್ಬಿಟ್ಟು ರೊಟ್ಟಿನ ತಟ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಈ ರೀತಿ ಬಾಣಲಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ, ಒಂದೇ ರೊಟ್ಟಿ ಮಾಡ್ತಿರೋದು, ಅದೇನು ತಳ ಹತ್ಕೊಳ್ಳುತ್ತೋ ಅಥವಾ ಬಾಣಲಿಯಿಂದ ಎದ್ದು ಬರುತ್ತೋ ಗೊತ್ತಿಲ್ಲ, ನೋಡೋಣ. ಫಸ್ಟು ತಟ್ಟಿ ಇಟ್ಟಿದ್ದೀನಿ, ರೊಟ್ಟಿ ಬೇಯ್ತಾ ಇದೆ ಮೀಡಿಯಮ್ ಫ್ಲೇಮಲ್ಲಿ ಬೆಂದಿದೆ. ನೋ ನೋಡೋಣ ಈಗ ಏನಾದರೂ ಬರುತ್ತಾ ತಳ ತಳದಿಂದ ಅಂತ. ಇಲ್ಲ, ಇನ್ನೂ ಸ್ವಲ್ಪ ಬೇಯಬೇಕು. ಅದನ್ನು ಹಾಗೆ ಮುಚ್ಚಿಟ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಬೇಯೋಕ್ಕೆ ಇಡ್ತೀನಿ. ಈಗ ಬೆಂದಿದೆ, ಆಲ್ಮೋಸ್ಟ್ ಬೆಂದಿದೆ. ಇದನ್ನು ತೆಗಿಬೇಕು, ಯಾಕೋ ಕಟ್ಟಾಗ್ತಾಯಿದೆ, ತಳ ಅಷ್ಟು ಈಸಿಯಾಗಿ ಬರ್ತಾಯಿಲ್ಲ. ಅದನ್ನು ಹಾಗೆಯೇ ಮುಚ್ಚಿಟ್ಬಿಟ್ಟು ಫ್ಲೇಮ್ನ ಆಫ್ ಮಾಡಿಬಿಡ್ತೀನಿ. ಆ ಹಬೆಗೆ ಎದ್ದು ಬರುತ್ತೆ ಅನಿಸುತ್ತೆ. ನೋಡಿ, ಬಾಣಲಿ ರೊಟ್ಟಿ ಹೋಗ್ಬಿಟ್ಟು ತವಾ ರೊಟ್ಟಿ ಆಗೋಯ್ತು. ಏನೂ ಮಾಡೋಕ್ಕಾಗಲ್ಲ. ಎರಡನೇ ರೊಟ್ಟಿ ಮಾಡಿದರೆ ಚೆನ್ನಾಗಿ ಬರ್ತಿತ್ತೇನೋ. ಮತ್ತು ಎರಡನೇದು ಮಾಡಿದ್ರೆ ಇಲ್ಲಿ ತಿನ್ನೋಕ್ಕೆ ಯಾರೂ ಇಲ್ಲ, ಅದರಿಂದ ನಾನು ಒಂದೇ ರೊಟ್ಟಿನ ಮಾಡ್ಕೊಂಡಿದ್ದೀನಿ. ಚಟ್ನಿ ಪುಡಿ ಜೊತೆಗೆ ನಾನು ಇದನ್ನು ತಿಂತೀನಿ. ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ ಚಟ್ನಿ ಪುಡಿ ಜೊತೆಗೆ. ಹಾಗೇನೂ ತಿನ್ನಬಹುದು, ಬಟ್ ಚಟ್ನಿ ಪುಡಿ ಇದ್ದಿದ್ದರಿಂದ ನಾನು ಅದ್ರ ಜೊತೆಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಮತ್ತು ದಂಟಿನ ಸೊಪ್ಪಿತ್ತು, ದಂಟಿನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಹೆಸರು ಕಾಳು ಮೊಳಕೆ ಬರಿಸಿದ್ದು ಇತ್ತು, ಅದೆರಡು ಸೇರಿಸಿ ಗ್ರೇವಿ ಥರ ಮಾಡ್ಕೊಳ್ಳೋಣ ಒಂದೊತ್ತಿಗೆ ಅಂದ್ಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಕುಕ್ಕರು ಕಾಯ್ತಿದೆ, ಸೊ ಅದನ್ನು ಮಾಡ್ಕೊಳ್ತೀನಿ ಈಗ. ನೋಡಿ, ಜೀವನದಲ್ಲಿ ನಾವು ಏನಾದರೂ ಸಾಧಿಸಬೇಕು ಅಂತಂತಂದರೆ ನಮಗೆ ದೃಢವಾದ ಮನಸ್ಸು ಬೇಕು, ದೃಢ ದೃಢವಾದ ಸಂಕಲ್ಪನ ನಾವು ಮಾಡಿಕೊಳ್ಬೇಕು. ನಾವೇನಾದರೂ ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ಸಾಧನೆ ಸಾಧನೆಯೇ. ಅಷ್ಟು ಸುಲಭವಾಗಿ ನಾವು ಗೆಲುವನ್ನು ಕಂಡುಕೊಳ್ಳೋದಕ್ಕೆ ಆಗೋದೇ ಇಲ್ಲ, ಅದು ಯಾವುದೇ ಕೆಲಸ ಆಗಿರಲಿ. ಅಂದರೆ ಹೇಳ್ತೀವಲ್ವ, ಏನಾದರೂ ಒಂದು ಗೆಲುವನ್ನು ನಾವು ಕಂಡುಕೋಬೇಕು ಅಂತ ಅಂತಂದರೆ ಸೋಲನ್ನು ಅನುಭವಿಸಿಯೇ ನಾವು ಗೆಲುವಿನ ಒಂದು ಅನುಭವವನ್ನು ಪಡೆಯೋದಕ್ಕೆ ಸಾಧ್ಯ. ಅಷ್ಟಿಲ್ಲದೆ ಹೇಳೋದಿಲ್ಲ, ಸೋಲು ಗೆಲುವಿನ ಮೆಟ್ಟಿಲು ಅಂತ. ಸೋತಾಗ್ಲೇ ನಮಗೆ ಗೆಲುವಿಗೆ ಎಷ್ಟೊಂದು ಮಹತ್ವ ಇದೆ ಅಂತ ಗೊತ್ತಾಗೋದು. ವಯಸ್ಕರಾಗಿರಲಿ ಅಥವಾ ವಯಸ್ಸಾದವರಾಗಿರಲಿ, ಏನಾದರೂ ಒಂದು ಮಾಡ್ತಾ ಇರಬೇಕು, ಸುಮ್ಮನೆ ಕೂತ್ಕೋಬಾರ್ದು. ಓ, ನನ್ನ ಮಗ ಸಂಪಾದಿಸ್ತಾನಪ್ಪ, ನನ್ನ ಮಗಳು ಸಂಪಾದಿಸ್ತಾಳಪ್ಪ, ನನಗಿನ್ನೇನು ಸೊಸೆ ಅಡುಗೆ ಮಾಡಿ ಹಾಕ್ತಾಳೆ, ತಿನ್ಕೊಂಡು ಆರಾಮಾಗಿ ಇದ್ದುಬಿಟ್ರೆ ಆಯಿತು ಅಂತ ಆ ರೀತಿ ಇರಬಾರ್ದು. ಯಾ ಗಂಡಸರಾಗಲಿ ಹೆಂಗಸರಾಗಲಿ ಏನನ್ನಾದರೂ ಒಂದು ವಯಸ್ಸಾದ ಮೇಲೂ ಅಷ್ಟೇ, ಯಾ ಮಾಡದೇ ಇರೋಂಥ ಕೆಲಸ ಇಲ್ಲ. ಪ್ರತಿಯೊಬ್ಬರಿಗೂ ಒಂದೊಂದು ಕೆಲಸ ಅಂತ ಇದ್ದೇ ಇರುತ್ತೆ. ಏನಾದ್ರು ಒಂದು ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕೋಕ್ಕಾಗಲಿಲ್ಲ ಅಂದ್ರೂ at least fifty percent effort ಹಾಕ್ಬೋದಲ್ವಾ? ಅದರಿಂದ ನಮಗೆ ಥರ್ಟಿ ಪರ್ಸೆಂಟ್ ಲಾಭ ಆದರೂ ಸಿಕ್ಕೇ ಸಿಗುತ್ತೆ, ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಕಷ್ಟಪಡೋರಿಗೆ ಯಾವತ್ತೂ ಮೋಸ ಆಗೋದೇ ಇಲ್ಲ. ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದಿರ ನಮ್ಮ ನಾವು ಸ್ವತಂತ್ರರಾಗಬೇಕಪ್ಪ ಅಂತಂತಂದರೆ ಯಾವುದೇ ಆದರೂ ಒಂದು ಕ್ಷೇತ್ರದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಅದಕ್ಕೆ ಬೇಕಾಗಿರೋದು ವಯಸ್ಸು ಅಲ್ಲ. ನನಗೆ ವಯಸ್ಸಾಯ್ತಪ್ಪ ಅಂತ ಕುತ್ಕೋಬಾರ್ದು. ಮನಸ್ಸು ದೃಢವಾದ ಮನಸ್ಸು ಬೇಕು. ಹೌದು, ಸಾಧನೆಯ ಹಾದಿಯಲ್ಲಿ ಹಲವಾರು ಅಡಚಣೆ ಅಡಚಣೆಗಳು ಬರ್ತಾ ಇರ್ತವೆ. ಕೆಲವು ಇನ್ಸಲ್ಟು ಮಾಡ್ತಾರೆ ಕೆಲವರು. ಸೊ ಅದನ್ನೆಲ್ಲ ನಾವು ಏನು ಮಾಡಬೇಕು, ಮೋರಿ ನೀರು ಮೋರಿಗೆ ಬಿಟ್ಬಿಡಬೇಕು, ನಲ್ಲಿ ನೀರು ನಲ್ಲಿಗೆ ಬಿಡಬೇಕು. ಕೆಲವು ಸಲ ಮೋರಿ ನೀರು ಸಹ ನಲ್ಲಿ ನೀರಿಗೆ ಮಿಕ್ಸ್ ಆಗೋದು ಸರ್ವೇ ಸಾಮಾನ್ಯ. ಹಾಗಂತ ನಾವು ಏನು ಮಾಡ್ತೀವಿ, ನಲ್ಲಿ ನೀರು ಕುಡಿಯೋದು ಬಿಡಲ್ಲ. ನಲ್ಲಿ ನೀರಿನಿಂದ ಕೊಳಚೆ ನೀರನ್ನ ಸೆಪ್ರೇಟ್ ಮಾಡಿ ನಾವೇನು ಮಾಡ್ತೀವಿ, ಮತ್ತೆ ಕೊಳಾಯಿ ನೀರನ್ನು ನಾವು ಉಪಯೋಗಿಸ್ಕೊಳ್ಳೋ ಹಾಗೆ ಆ ಕೆಲವು ಅಡಚಣೆಗಳು ಮತ್ತು ಆ ಒಂದು ಇನ್ಸಲ್ಟ್ ಮಾತುಗಳನ್ನ ನಾವು ಸೈಡ್ಗೆ ಹಾಕಿ, ನಮ್ಮ ವಯಸ್ಸು ಎಷ್ಟಾದರೆ ಏನು, ನಮಗೆ ಸಾಧನೆ ಮುಖ್ಯ, ಮತ್ತು ನಮ್ಮ ಮನಸ್ಸಿಗೆ ತೃಪ್ತಿ ಆಗೋ ಥರ ಇರಬೇಕು ನಾವು ಮಾಡೋ ಕೆಲಸ. ಇನ್ನೊಬ್ರನ್ನ ತೃಪ್ತಿ ಪಡ್ಸೋಕ್ಕಾಗಲ್ಲ ಅಲ್ವಾ? ನಮಗೆ ನಾವು ತೃಪ್ತಿಯಾಗಿದ್ದರೆ ಸಾಕು, ಮನಸ್ಸು ಸಂತೋಷವಾಗಿ ಇದ್ದರೆ ಸಾಕು. ಬೇರೆಯವ್ರು ನಮ್ಮನ್ನು ಹೊಗಳೋದು ಬೇಕಾಗಿಲ್ಲ, ನಮ್ಮನ್ನು ನಾವು ಮೆಚ್ಚಿಸ್ಕೊಂಡ್ರೆ ಸಾಕಾಗಿದೆ ಅಲ್ವಾ? ಅದರಿಂದ ಯಾವುದೇ ಕೆಲಸ ಆಗಲಿ, ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಸುಮ್ಮನೆ ಕೂತ್ಕೊಳ್ತೀರ ನಾವು ಮಾಡ್ತಾನೇ ಇರಬೇಕು. ಈಗ ಗ್ರೇವಿ ರೆಡಿ ಆಗಿದೆ. ಸೊಪ್ಪು ಮತ್ತು ಹೆಸರು ಕಾಳಿನ ಗ್ರೇವಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ.
ಈಗಿನ ಯುವ ಜನತೆಯೂ ಅಷ್ಟೇ, ಸಕ್ಸಸ್ ಅನ್ನೋದು ಬೇಗ ಆಗ್ಬಿಡ್ಬೇಕು.
ಹಾಂ, ಈ ರೀತಿ ಆಗಿದೆ ನೋಡಿ.
ಅದೇನು ಮಾಲ್ಗಳಲ್ಲಿ ಅಂಗಡಿಗಳಲ್ಲಿ ಸಿಗೋ ಅಂತಹ ಇನ್ಸ್ಟೆಂಟ್ ಫುಡ್ಡು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅನಿಸುತ್ತೆ. ಆದರೆ ಕಷ್ಟಪಟ್ಟರೇನೆ ಸಕ್ಸಸ್ಸು ಸಿಗೋದು.
ಇದನ್ನು ನಾನು.
ಕಷ್ಟದಲ್ಲಿ ಸುಖ ಇದೆ.